ತೇಜ್ ಪ್ರಭು ನ್ಯೂಸ್ಗೆ ಸ್ವಾಗತ. ಹುಕ್ಕೇರಿ ತಾಲೂಕಿನ ಬಾಡ್ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಹಜರತ್ ಮಾಸಾಬಿ ಉರುಸವು ಶ್ರದ್ಧಾ ಭಕ್ತಿಯಿಂದ ಜರುಗಿತ್ತು. ಈ ಒಂದು ಹಜರತ್ ಮಾಸಾಬಿ ಉರುಸ ನಿಮಿತ್ತವಾಗಿ ಭವ್ಯ ರೆಕಾರ್ಡ್ ಡ್ಯಾನ್ಸ್ ಸ್ಪರ್ಧೆಯು ಯಶಸ್ವಿಯಾಗಿ ಮತ್ತು ಆಕರ್ಷಕವಾಗಿ ಜರುಗಿದವು. ಮೊದಲನೇ ಬಹುಮಾನ ಏಳು ಸಾವಿರದ ಏಳ್ನೂರ ಎಪ್ಪತ್ತೇಳು ರೂಪಾಯಿಯನ್ನು ಅಂಬಿಕಾ ಗ್ರೂಪ್ ಬೆಳಗಾವಿ ಮತ್ತು ಸಂಗ್ರಾಮ್ ಮೋರೆ ಪನಾಳ ಇವರು ಪಡೆದುಕೊಂಡರು. ದ್ವಿತೀಯ ಬಹುಮಾನ ಐದು ಸಾವಿರದ ಐದುನೂರ ಐವತ್ತೈದು ರೂಪಾಯಿ ಸಂಸ್ಕೃತಿ ಪರೀಟ್ ಮತ್ತಿವಡೆ ಮತ್ತು ಸಾಮ್ರಾಜ್ಯ ಪಾಟೀಲ್ ಬೆಳಗಾವಿ ಇವರು ಪಡೆದುಕೊಂಡರು. ಮೂರನೇ ಬಹುಮಾನ ಮೂರು ಸಾವಿರದ ಮೂರುನೂರ ಮೂವತ್ತ್ಮೂರು ರೂಪಾಯಿ ಮೀನಾಶ್ರೀ ಟೆಮಿಡ್ಗಡೆ ಗಡಿಂಗ್ಲಸ್ ಇವರು ಪಡೆದುಕೊಂಡರು. ನಾಲ್ಕನೇ ಬಹುಮಾನ ಹದಿನೈದು ನೂರ ಐವತ್ತೈದು ರೂಪಾಯಿ ಸೋಲ್ಜರ್ ಗ್ರೂಪ್ ಕೊಲ್ಲಾಪುರ್ ಇವರು ಪಡೆದುಕೊಂಡರು. ಐದನೇ ಬಹುಮಾನ ಏಳುನೂರ ಎಪ್ಪತ್ತೇಳು ವಿನಯ್ ಪಾಟೀಲ್ ರಾಧಾನಗರಿ ಇವರು ಪಡೆದುಕೊಂಡರು. ನಗದು ಬಹುಮಾನ ಜೊತೆಯಲ್ಲಿ ಎಲ್ಲರಿಗೆ ಟ್ರೋಫಿ ಮತ್ತು ಮೆಡಲ್ ಅನ್ನು ಕೊಡಲಾಯಿತು. ಈ ಒಂದು ಭವ್ಯ ರೆಕಾರ್ಡ್ ಡ್ಯಾನ್ಸ್ ಸ್ಪರ್ಧೆಗೆ ವಿಶೇಷವಾಗಿ ಹಜರತ್ ಮಾಸಾಬಿ ಉರುಸ್ ಕಮಿಟಿ ಬಾಡ್ ಹಾಗೂ ಬಾಡ್ ಗ್ರಾಮದ ಸಮಸ್ತ ಸದ್ಭಕ್ತರು, ಬಾಡ್ ಗ್ರಾಮಸ್ಥರು ಹಾಗೂ ಸುನ್ನತ್ ಜಮಾತ್ ಬಾಡ್ ವಿಶೇಷವಾಗಿ ಪರಿಶ್ರಮ ಪಟ್ಟು ಈ ಒಂದು ಸ್ಪರ್ಧೆ ಯಶಸ್ವಿ ಮಾಡಿದರು. ತೇಜ್ ಪ್ರಭು ನ್ಯೂಸ್, ಬಾಡ್.
ಮಸಾಬ್ದಿ ಉತ್ಸವವು ಜರುಗುತ್ತಾ ಬಂದಿರುತ್ತದೆ. ಈ ಉರುಸ್ ಕ- ಕಾರ್ಯಕ್ರಮಕ್ಕೆ ಬಾಡ್ ಗ್ರಾಮದ ಅನೇಕ ಗಣ್ಯಮಾನ್ಯರು, ಸಂಘ ಸಂಸ್ಥೆಯ ಪದಾಧಿಕಾರಿಗಳು ಹಣಕಾಸಿನ ಸಹಾಯವನ್ನು ಒದಗಿಸುತ್ತಾ ಬಂದಿರ್ತಾರೆ. ಬಾಡ್ ಗ್ರಾಮಸ್ಥರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ತಮ್ಮ ಧನ ಸಹಾಯವನ್ನು ಮಾಡಿ ಇಂಥ ಒಂದು ಭವ್ಯ ಕಾರ್ಯಕ್ರಮ ಮಾಡಲಿಕ್ಕೆ ಸಹಕಾರ ನೀಡುತ್ತಾರೆ. ಅದಕ್ಕಾಗಿ ಶ್ರೀ ಹಜರತ್ ಮಸಾಬಿ ಉರ್ಸ್ ಕಮಿಟಿಯ ಅಧ್ಯಕ್ಷರ ಪರವಾಗಿ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.
ಬಹಳ ಗ್ರಾಮಸ್ಥರಲ್ಲಿ ಎಲ್ಲರಿಗೆ ಧನ್ಯವಾದಗಳನ್ನು ಹೇಳುತ್ತಾ, ಸರ್ವ ಜನಾಂಗದ ಶಾಂತಿಯ ತೋಟ ಅನ್ನುವಂತ ಕವಿಗಳು ಬರೆದಂತ ಪದ ನಮ್ಮ ಊರಲ್ಲಿ ಸಾಕ್ಷಾತ್ವಾಗಿ ಇರುತ್ತದೆ. ಯಾಕಂದ್ರೆ ಮಾಸಾಬಿ ಉರುಸ್ ಕಮಿಟಿ, ಈ ಕಮಿಟಿಯ ಅಧ್ಯಕ್ಷ ಮರಾಠ ಸಮಾಜದ ಮುಖಂಡರಾದ ಶಿವಾಜಿ ಕಾಪ್ಸೆ ಇರುತ್ತಾರೆ ಹಾಗೂ ನಮ್ಮ ಹಿಂದೂ ಧರ್ಮದ ಶ್ರೀ ನರಹರಿ ಯಾತ್ರಾ ಕಮಿಟಿಯ ಅಧ್ಯಕ್ಷರು ಅಸ್ಫಾಕ್ ಮುಲ್ಲಾನಿ ಇರುತ್ತಾರೆ. ಇಲ್ಲಿ ಯಾವುದೇ ಭೇದ ಭಾವ ಇಲ್ಲದೆ ಸರ್ವ ಜನಾಂಗದ ಶಾಂತಿಯ ತೋಟವಾಗಿ ನಮ್ಮೂರು ಮುನ್ನಡೀತಾ ಇದೆ. ಅದಕ್ಕೆ ಈ ಕಾರ್ಯಕ್ರಮಗಳೇ ಸಾಕ್ಷಿ.
ಆ, ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಎಲ್ಲ ನಮ್ಮ ಗ್ರಾಮಸ್ಥದ ಜನರು ಆರ್ಥಿಕವಾಗಿ ಹಾಗೂ ತಮ್ಮ ಆ, ಸಹಾಯ ಹಸ್ತವನ್ನು ಚಾಚಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಲು ಬಹಳ ಆ, ಪ್ರೀತಿಯಿಂದ, ವಾತ್ಸಲ್ಯದಿಂದ, ಆತ್ಮೀಯತೆಯಿಂದ ಸಹಕರಿಸಿದ್ದಾರೆ. ನಮ್ಮ ಬಾಳ ಗ್ರಾಮದ ಎಲ್ಲ ನಾಗರಿಕರಿಗೆ ಮತ್ತೊಮ್ಮೆ ಮಗದೊಮ್ಮೆ ಅಭಿನಂದನೆ ಹೇಳುತ್ತಾ, ಈ ಕಾರ್ಯಕ್ರಮ ಮುಗಿಯುವವರೆಗೆ ಸಮಾಧಾನವಾಗಿ ಕುಳಿತುಕೊಂಡು ಈ ಕಾರ್ಯಕ್ರಮವನ್ನು ಜಜ್ಮೆಂಟ್ ಮಾಡಲು ಆ, ಬಂದಿರತಕ್ಕಂತ ಅವರು ಜಜ್ಮೆಂಟ್ ಕೊಟ್ಟು ಬಹುಮಾನ ವಿತರಣೆವರೆಗೆ ಶಾಂತ ರೀತಿಯಿಂದ ಈ ಕಾರ್ಯಕ್ರಮವನ್ನು ಆಲಿಸುತ್ತಾರೆ ಎಂದು ನಂಬಿ ನನ್ನ ಒಂದೆರಡು ಮಾತುಗಳಿಗೆ ವಿರಾಮ ನೀಡ್ತೇನೆ.
निमित्त या ठिकाणी आज भव्य रेकॉर्ड स्पर्धाचं आयोजन करण्यात आलेलं आहे. दरवर्षी आमच्या गावामध्ये युगादीनंतर, गुढीपाडव्यानंतर येणाऱ्या दुसऱ्या गुरुवारी आम्ही या ठिकाणी उरसाचं आयोजन करतो. आमच्या या उरूस कमिटीचे अध्यक्ष शिवाजी कापशे, उपाध्यक्ष अब्बास सनदी व इतर आम्ही सदस्य व ग्रामस्थांच्या सहकार्यातून या उरसाचं आयोजन आम्ही करतो. आम्हाला बाड ग्रामस्थांच्या सहकार्यातून अनेक बक्षिसं या ठिकाणी आयोजकांच्या मार्फत आम्हाला दिली जातात. आमच्या गावामध्ये आनंदाने, सुखा समृद्धीने हिंदू मुस्लिम जरी आम्ही सर्वजण एकच आहोत या भावनेने या ठिकाणी दरवर्षी आम्ही हा उरसाचा कार्यक्रम संपन्न करत असतो. आजही या ठिकाणी या उरसानिमित्त भव्य रेकॉर्डिंग स्पर्धा आयोजित करण्यात आलेली आहे आणि या ठिकाणी उद्घाटनाचा कार्यक्रम सुद्धा संपन्न झालेला आहे. आणि अशाच या सर्व गावकऱ्यांच्या सहकार्यातून आम्ही या उरसाचं आयोजन दरवर्षी करत असतो आणि आम्हाला सहकार्य करणाऱ्या सर्व देणगीदारांचे, ग्रामस्थांचे आम्ही उरूस कमिटीच्या मार्फत धन्यवाद व्यक्त करतो.
Twinkle, twinkle, little star, we all love you, Mama Star.
धन्यवाद.